मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದ ಚರ್ಚೆಗೆ ಸ್ವಾಗತ. ಇವತ್ತು ಎರಡು ಪ್ರಮುಖ ವಿಚಾರಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಒಂದು, ಧರ್ಮಸ್ಥಳದಲ್ಲಿ ಸಿಕ್ಕಿರ್ತಕ್ಕಂತ ಏನು ಅಸ್ಥಿ ಪಂಜರ ಮತ್ತು ಮೂಳೆಗಳು ಮತ್ತು ಅಲ್ಲಿ ಗುರುತುಗಳು, ಮತ್ತು ಇನ್ನೊಂದು ಇಡೀ ರಾಜ್ಯದ ಗಮನ ಸೆಳೆದಂತಹ ಇನ್ನೊಂದು ಪ್ರಕರಣ ಅಂದ್ರೆ ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ರೇವಣ್ಣ ಅವರ ಒಂದು ಕಾಮಕಾಂಡ ಮತ್ತು ಅದರಲ್ಲಿ ಅತ್ಯಾಚಾರದ ಕೇಸ್. ಈ ಕುರಿತಂತೆ ಇವತ್ತು ನ್ಯಾಯಾಲಯದಲ್ಲಿ ಒಂದು ಅವರಿಗೆ ದೋಷಿ ಅಂತೇಳಿ ಸಾಬೀತಾಗಿದೆ. ನಾಳೆ ಶಿಕ್ಷೆಯ ಪ್ರಮಾಣವನ್ನು ಘೋಷಣೆ ಮಾಡ್ತಾರೆ. ಇವೆರಡು ವಿಚಾರಗಳನ್ನು ಕುರಿತಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳಾಗಿದ್ದಂತಹ ನಿವೃತ್ತ ಮಾಲಗತ್ತಿ ಸರ್ ಮಾತಾಡಿಸೋಣ. ನಮಸ್ಕಾರ ಸರ್.
ಅಷ್ಟೇ.
ಸರ್, ಇವತ್ತು ಪ್ರಮುಖವಾಗಿ ಪ್ರಜ್ವಲ್ ರೇವಣ್ಣ ಅವರನ್ನ ದೋಷಿ ಅಂತ ಹೇಳಿ ಕೋರ್ಟ್ ಹೇಳ್ತಾ ಇದೆ. ಸೊ ಇದ್ರ ಬಗ್ಗೆ ತಾವು ಸಾಕಷ್ಟು ಮಾತಾಡಿದ್ರ, ತಮ್ಮ ಈ ಒಂದು ಮೊದಲ ಪ್ರತಿಕ್ರಿಯೆ.
ಮಾಡಿದ ಕರ್ಮ ಅನುಭವಿಸ್ತಾರೆ. ಅದಕ್ಕೆ ತಾನೇ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನ ಇಟ್ಟುಕೊಂಡು ಈ ಕರ್ಮ ಮಾಡಿದ್ದಾರೆ. ತಾನಾಗೆ ಸಿಕ್ಕೊಂಡ್ಬಿದ್ದಂಗೆ. ಸುಮಾರು 3000 ಚಿಲ್ಲರೆ ಸಿಡಿಗಳಿದ್ದು ಅಂತ ಅವ್ರ ಹತ್ರ. ಸೆಕ್ಸುವಲ್ ಹರಾಸ್ಮೆಂಟ್ ಅಥವಾ ಸೆಕ್ಸುವಲ್ ಆಕ್ಟ್ ಬಗ್ಗೆ ತಾವೇ ರೆಕಾರ್ಡ್ ಮಾಡಿಕೊಂಡು ತಮ್ಮ ಮೊಬೈಲ್ ನಲ್ಲಿನೇ ಸುಮಾರು 3,000-3,500 ಕ್ಲಿಪ್ಗಳಿದ್ದು ಅಂತೆ.
ಹೌದು.
ಅವೆಲ್ಲ ಅವರು ಕೆಲವೊಂದು ಡಿಲೀಟ್ ಮಾಡಿದ್ದಾರೆ. ಮತ್ತೆ ಸರ್ವರ್ದಿಂದ ಅವರು ಮತ್ತೆ ರೆಕಾರ್ಡ್ ತಗೊಂಡು ಮತ್ತೆ ಕೋರ್ಟ್ಗೆ ಹಾಜರುಪಡಿಸಿ, ಮತ್ತೆ ಕೆಲವೊಂದು ಸಾಕ್ಷ್ಯಾಧಾರಗಳು ಪ್ರತ್ಯಕ್ಷ ಸಾಕ್ಷಿದಾರರು ಸಹ ಹೇಳಿದ್ದಾರೆ. ಸೊ ಹೀಗಾಗಿ ಕೇಸ್ ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡಿದ್ದಾರೆ. ಸೊ ಅದರ ಅನುಗುಣವಾಗಿ ಅವರಿಗೆ ಶಿಕ್ಷೆ ಆಗಿದೆ.
ಈಗ ಅತ್ಯಾಚಾರದ ಕೇಸಲ್ಲಿ ಶಿಕ್ಷೆ ಆಗಿದೆ, ಮತ್ತೆ ಉಳಿದಂತೆ ಅವರು ಏನು ಸೆಕ್ಷುವಲ್ ಹರಾಸ್ಮೆಂಟ್ ಮತ್ತೆ ಅವ್ರ ವಿಡಿಯೋ ರೆಕಾರ್ಡ್ ಇದೆಲ್ಲಕ್ಕಿಂತ ಅಂದ್ರೆ ಬೆನಿಫಿಟ್ ಆಫ್ ಡೌಟ್ ಅವ್ರಿಗೆ ಸಿಕ್ಕಿಲ್ಲ. ಅಂದ್ರೆ 4 ವರ್ಷದ ಹಿಂದೆ ಆದಂತ ಘಟನೆ ಇದು ಹೌದೋ ಅಲ್ವೋ ಅಂತ ಹೇಳಿ ಯಾವುದೇ ಬೆನಿಫಿಟ್ ಆಫ್ ಡೌಟ್ ಸಿಕ್ಕಿಲ್ಲ ಅವ್ರಿಗೆ. ನೀವಾಗ್ಲೇ ಮೊದಲೇ ಹೇಳಿದಾಗೆ ಅವ್ರ ಹತ್ರನೇ ಇದ್ದಂತ ಸಾಕ್ಷ್ಯಗಳೇ ಅವ್ರಿಗೆ ಮೋಸ್ಟ್ಲಿ ಅವ್ರಿಗೆ ಸಾವನ್ನ ಒಂದು ಕುಣಿಕೆ, ಶಿಕ್ಷೆ ಕುಣಿಕೆ ಬಿಗಿತ ಅಂತ.
ಮತ್ತೆ ಅದಷ್ಟೇ ಅಲ್ಲದೆ ವಿಕ್ಟಿಮ್ಗಳಿದಾರಲ್ಲ, ಸುಮಾರು
ಹಾ ಹಾ
ಅವನ ಕಡೆಯಿಂದ ಅತ್ಯಾಚಾರದಂತ ಮಹಿಳೆಯರಿದ್ದಾರೆ, ಅವರು ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ, ಅವ್ರು ಹೇಳಿದ್ದಾರೆ ಅದು ನಮಗೆ ಹಿಂಗ್ ಬ್ಲಾಕ್ ಮೇಲ್ ಮಾಡಿದ್ದಾರೆ, ನಮಗೆ ಹಿಂಗ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಆಸೆ ತೋರಿಸಿ ಈ ತರ ಜೊತೆಗೆ ಸೆಕ್ಸುವಲ್ ಇದು ಮಾಡಿದ್ದಾರೆ, ಮಾಡಿದ್ದಾರೆ.
ಹಾ ಹಾ ಹ್ಮ್ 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 ಹ್ಮ್
ಆತರ ಪ್ರತ್ಯಕ್ಷ ಸಾಕ್ಷಿದಾರರು ಮತ್ತು ಅನುಭವಿಸಿದಂತ ಮಹಿಳೆಯರು ಸದಾ ಹೇಳಿಕೆ ಕೊಟ್ಟಿದ್ದಾರೆ. ಹೀಗಾಗಿ ಅದು ಗ್ಯಾರಂಟಿ ಕನ್ವಿಕ್ಷನ್ ಆಗಿದೆ.
ಹ್ಮ್ ಹ್ಮ್
ಇನ್ನು ಅದು ಪೂರಾ ಕನ್ವಿಕ್ಷನ್ ಏನ್ ಜಜ್ಮೆಂಟ್ ಬರ್ತದೆ ಅನ್ನೋದು ಹೊರಗೆ ಬಂದ್ಮೇಲೆ ಗೊತ್ತಾಗೋದು, ಏನ್ ಯಾವ ತರ ಜಜ್ಮೆಂಟ್ ಮಾಡಿದ್ದಾರೆ ಅಂತ
ಹ್ಮ್ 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 ನಿಮ್ಮ ಪ್ರಕಾರ ಸರ್,
ಓದಿದ ಮೇಲೆ ಗೊತ್ತಾಗ್ತದೆ.
ಅಲ್ಲ, ನಿಮ್ ಪ್ರಕಾರ ನೀವು ಹಿರಿಯ ಪೊಲೀಸ್ ಅಧಿಕಾರಿಗಳು ಸಾಕಷ್ಟು ಪ್ರಕರಣ ತನಿಖೆ ಮಾಡಿರ್ತೀರಾ, ನಿಮ್ಗೆ ನೀವು ಗಮನಿಸಿದಂಗೆ ಅಂದ್ರೆ ಈ ಪ್ರಕರಣದಲ್ಲಿ ಯಾವ ಅಂಶ ಅವ್ರಿಗೆ ಅವರನ್ನ ದೋಷಿಯ ಸ್ಥಾನಕ್ಕೆ ತಂದು ನಿಲ್ಲಿಸಿದೆ, ಯಾವ ಒಂದು ತನಿಖಾ ಅಂಶ ಅದು ತಂದು ನಿಲ್ಲಿಸಿರ್ಬೋದು ಸರ್?
ಇದು ಬಹುಶಃ ನಾನು ಜಜ್ಮೆಂಟ್ ನೋಡ್ಲಿಲ್ಲ, ಆದ್ರೂ ಸಹ ನಮ್ಮ ಅನುಭವದ ಪ್ರಕಾರ ಅವೆಲ್ಲ ಸಿಡಿಗಳು ಮುಖ್ಯ, ಆಮೇಲೆ ಐ ವಿಟ್ನೆಸ್ ಮುಖ್ಯ, ಆ ನಂತರ ವಿಕ್ಟಿಮ್ಗಳಿದ್ದಾರೆ, ಸುಮಾರು ಮಹಿಳೆಯರು ಇದ್ದಾರೆ, ಅವನ ಜೊತೆಗೆ ಅತ್ಯಾಚಾರ ಆದವರು ಅಥವಾ ಕನ್ಸಲ್ಟ್ ಸೆಕ್ಸುವಲ್ ಆಕ್ಟ್ ನಲ್ಲಿ ಭಾಗಿಯಾದವರು, ಆಮೇಲೆ ಆಸೆ ತೋರಿಸಿ ಅವ್ರ ಜೊತೆಗೆ ಸೆಕ್ಸುವಲ್ ಆಕ್ಟ್ ಮಾಡಿದವರು, ಸಾಕಷ್ಟು ಜನ ಇದ್ದಾರೆ.
ಹಾ ಹ್ಮ್ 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 ಹಾ ಹಾ ಹಾ
ಸೊ ಅವ್ರ ಹೇಳಿಕೆಗಳನ್ನು ಬಹಳ ಪ್ರಾಮುಖ್ಯತೆ ಪಡಿತವೆ, ಯಾಕಂದ್ರೆ they are the victims.
Hmm hmm hmm
So ಹೀಗಾಗಿ ಅದು ತನಿಖೆನೂ ಸರಿಯಾದ ರೀತಿಯಲ್ಲಿ ಮಾಡಿದ್ದಾರೆ. ಯಾವುದು ಆರೋಪಿಗಳ ಸ್ಥಾನಮಾನ ನೋಡಿ ಇದು ಏನ್ ಮಾಡಿಲ್ಲ,
ಅಂದ್ರೆ ಪೊಲಿಟಿಕಲ್ ಪ್ರೆಷರ್ ಇದ್ರಲ್ಲಿ ಏನು ಪೊಲಿಟಿಕಲ್ ಪ್ರೆಷರ್ ಏನು ಕೆಲಸ ಆಗಿಲ್ಲ ಅಂದ್ರೆ.
ಏನಿಲ್ಲ, ಏನ್ ಕೆಲಸ ಆಗಿಲ್ಲ.
ಹಾ ಹಾ
ಪ್ರಾಮಾಣಿಕವಾಗಿ
ಹ್ಮ್ ಹ್ಮ್
ನಿರ್ಭಯದಿಂದ ತನಿಖೆಯನ್ನು ಮಾಡಿದ್ದಾರೆ.
ಹ್ಮ್
ಸೊ ಅದ್ರ ಪರಿಣಾಮ ಈಗ ಶಿಕ್ಷೆ ಆಗಿದೆ.
ಹ್ಮ್ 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 ಮತ್ತೆ ಸರ್, ಇಲ್ಲಿ ಇದೇ ಪ್ರಕರಣದಲ್ಲಿ ಈಗ ಇವ್ರಿಗೆ ಈಗ ಇವರು ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಮೇಲ್ ಕೋರ್ಟ್ಗೆ ಹೋಗ್ಬೋದು. ಈಗಾಗಲೇ ಅವ್ರ ಜಾಮೀನೇ ರದ್ದಾಗಿದ್ದು ಸುಪ್ರೀಂ ಕೋರ್ಟ್ ಅಲ್ಲಿ. ಸೊ ಈಗಲೂ ಕೂಡ ಮುಂದುವರೆದ್ರೆ ಸೊ ಈಗ ಕೆಳಹಂತ ನ್ಯಾಯಾಲಯ ತೀರ್ಪನ್ನೇ ಸುಪ್ರೀಂ ಕೋರ್ಟ್ ಎತ್ತಿಡಿಯುತ್ತಾ ಅಥವಾ ಬೇರೆ ಅಲ್ಲೂ ಕೂಡ ಇನ್ನೊಂದು ಟ್ರಯಲ್ ನಡೆಯೋ ಸಾಧ್ಯತೆ ಇದೆ ಸರ್?
ಅಲ್ಲಿ ಟ್ರಯಲ್ ಗಿಲ್ ಏನ್ ನಡೀದಿಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ಮೇಲೆ ನಡೀತದೆ ಸುಪ್ರೀಂ ಕೋರ್ಟ್ ನಲ್ಲಿ.
ಹಾ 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 ಹಾ
ಇಲ್ಲಿ ಟ್ರಯಲ್ ಅದು ಏನ್ ಮಾಡೋದಿಲ್ಲ, ಇವ್ರೇನ್ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡ್ತಾರೆ ಅವು ಪೇಪರ್ ನೋಡೇ ಜಜ್ಮೆಂಟ್ ಕೊಡ್ತಾರೆ ಸುಪ್ರೀಂ ಕೋರ್ಟ್ ನಲ್ಲಿ.
ಹ್ಮ್ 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 ಹ್ಮ್
ಪ್ರಾಕ್ಟಿಕಲ್ ಟ್ರಯಲ್ ನಡೀದಿಲ್ಲ. ಸೊ ಹೀಗಾಗಿ ಇಲ್ಲೇನಾಗಿರ್ತದೆ, ಮೋಸ್ಟ್ಲಿ ಅದನ್ನ ಅಪೆಲ್ಡ್ ಮಾಡ್ತಾರೆ. ಇಲ್ಲಿ ಆದಂತ ಜಜ್ಮೆಂಟ್ ಅನ್ನ ಅವ್ರು ಅಪೆಲ್ಡ್ ಮಾಡುವಂತ ಸಂದರ್ಭ ಜಾಸ್ತಿ.
ಹ್ಮ್ ಮತ್ತೆ ಸರ್, ಸೆಕ್ಷುವಲ್ ಕೇಸು ಮತ್ತೆ ರೇಪ್ ಕೇಸ್ಗಳಲ್ಲಿ ಮೆಡಿಕಲ್ ಟೆಸ್ಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಹಾ ಎಲ್ಲ ಮಾಡಿದ್ದಾರೆ.
ಎಲ್ಲ ಆಗಿದೆ, ಎಲ್ಲ ಮಾಡಿದ್ದಾರೆ,
ಹಾ ಹಾ ಹಾ
ಅವೆಲ್ಲ ರೆಕಾರ್ಡ್ಸ್ ಇರ್ತವೆ. ಮತ್ತೆ ಮೇನ್ ವಿಕ್ಟಿಮ್ ಅದರಲ್ರಿ, ಅವರೇ ಹೇಳಿದಾರಲ್ಲ ನಮಗೆ ಮಾಡಿದಾರ,
ಹಾ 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 ಅವರೇ ಹೇಳಿದ್ರು. ಹಾ, ಅದು ಬಹಳ ಪ್ರಮುಖ ಇದು.
ಅದು ಬಹಳ ಪ್ರಾಮುಖ್ಯತೆ ಪಡೀತದೆ. ಇವನ್ ನೋಡಿ, ಈಗ ನಾವು ಅನೇಕ ಕೇಸ್ಗಳಲ್ಲಿ ನೋಡಿದ್ದೇವೆ, ವಿಕ್ಟಿಮ್ ಹೇಳಿಕೆ ಬಹಳ ಇಂಪಾರ್ಟೆಂಟ್.
ಹಾ ಹ್ಮ್ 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 ಹ್ಮ್
ಯಾರು ಅವನಿಂದ ಅತ್ಯಾಚಾರಕ್ಕೆ ಒಳಗಾಗಿರ್ತಾರೆ ಅವ್ರ ಹೇಳಿಕೆ ಬಹಳಷ್ಟು ಇಂಪಾರ್ಟೆನ್ಸ್ ಕೊಡ್ತದೆ ಡಾಕ್ಯುಮೆಂಟ್ಸ್ ಗಿಂತಲೂ.
ಹ್ಮ್ ಹ್ಮ್ ಎಸ್, ಈ ಪ್ರಕರಣ ಪ್ರಜ್ವಲ್ ರೇವಣ್ಣನ ಪ್ರಕರಣ ನಮ್ಮ ಸಮಾಜಕ್ಕೆ ಅಂದ್ರೆ ಈ ತರ ಬಹಳ ಜನ ಇದ್ದಾರೆ. ಕೆಲವು ಜನ ಸಿಕ್ಕಾಕೊಂಡಿಲ್ಲ, ಕೆಲವು ಸಿಕ್ಕಾಕೊಂಡಿದ್ದಾರೆ, ಕೆಲವರು ಕಾನೂನು ಕುಣಿಕೆಯಿಂದ ತಪ್ಪಿಸ್ಕೊಂಡಿದ್ದಾರೆ. ಸೊ ಇದಕ್ಕೆ ತಾವು ಈ ಪ್ರಕರಣ ಇಟ್ಕೊಂಡು ಏನ್ ಹೇಳ್ತೀರಾ ಸರ್?
ಇದು ಕಾನೂನು ಎಲ್ಲರಿಗೂ ಒಂದೇ ಅಂತ ಅನ್ನೋ ರೀತಿಯಲ್ಲಿ ಇದೊಂದು ಮಾದರಿಯ ಜಜ್ಮೆಂಟ್ ಆಗಿದೆ. ಯಾಕಂದ್ರೆ ದೊಡ್ಡವ್ರಿಗೊಂದು, ನಮ್ಮಲ್ಲಿ ಏನಿದೆ, ದೊಡ್ಡವ್ರಿಗೊಂದು, ದುಡ್ಡಿದ್ದವರಿಗೊಂದು, ಇನ್ಫ್ಲೂಯೆನ್ಸ್ ಇದ್ದವರಿಗೊಂದು ಕಾನೂನು, ಪಾಪದವರಿಗೆ, ಬಡವರಿಗೆ ಅವ್ರಿಗೊಂದು ಕಾನೂನು ಅಂತ ಒಂದು ಜನಾಭಿಪ್ರಾಯ ಇತ್ತು. ಸೊ ಇದರಿಂದ ಒಂಚೂರು ಏನಾದ್ರೂ ನ್ಯಾಯ, ಕಾನೂನು ಎಲ್ಲರಿಗೂ ಒಂದೇ, ನ್ಯಾಯ ಎಲ್ಲರಿಗೂ ಒಂದೇ ಅಂತ ತಿಳ್ಕೊಂಡು ಅರ್ಥ ಬರುವ ರೀತಿಯಲ್ಲಿ ಈ ಸಲ ಜಜ್ಮೆಂಟ್ ಬಂದಿದೆ, ಇಂಪಾರ್ಷಿಯಲ್ ಜಜ್ಮೆಂಟ್ ಬಂದಿದೆ. ಇದನ್ನ ಬೇರೆಯವರು ಸಹ ಎಚ್ಚೆತ್ಕೋಬೇಕು. ಈ ತರ ಆಕ್ಟ್ ಮಾಡೋರು ರಾಜಕಾರಣಿಗಳಾಗಲಿ ಯಾರೇ ಆಗ್ಲಿ ಸ್ವಲ್ಪ ಒಳ್ಳೆ ಸಂಸ್ಕಾರದಿಂದ ನಡೆಯುವಂತ ಅವ್ರಿಂದ ಜನ ಬಯಸ್ತಾರೆ ಆ ತರ.
ಎಸ್ ಎಸ್ ಅಂದ್ರೆ
ಜನರ ಏನ್ ನಾಯಕರು ಇರ್ತಾರೆ, ನಾಯಕರಾದವರು ಸ್ವಲ್ಪ ಆದರ್ಶವಾಗಿ ಇರ್ಬೇಕು ಸಮಾಜಕ್ಕಾಗ್ಲಿ, ಅಂತ ಯಾರಿಗೆ ಹೋಗ್ಲಿ, ಅಟ್ಲೀಸ್ಟ್ ಮನೆತನದ ಮನೆಯವ್ರಿಗೆರ ಆದರ್ಶವಾಗಿರ್ಬೇಕು ಅಲ್ವಾ?
ಹಣಬಲ ಮತ್ತು ಅಧಿಕಾರ ಬಲ ಅವ್ರನ್ನ ಯಾವ ಪಾಪಕರ್ಮದಿಂದಲೂ ಉಳಿಸಕ್ ಸಾಧ್ಯವಿಲ್ಲ.
ಸಾಧ್ಯ ಇಲ್ಲ. ಇದು ಈ ಜಜ್ಮೆಂಟ್ ಅದನ್ನ ತೋರಿಸ್ಕೊಟ್ಟಿದೆ.
Yes sir, yes. ಮತ್ತೆ ಎರಡನೆಯ ಪ್ರಮುಖವಾದ ಬೆಳವಣಿಗೆ ಸರ್, ಈಗಾಗಲೇ 6ನೇ ಸ್ಥಾನ 7ನೇ ಸ್ಥಾನ ಹುಡುಕ್ತಾ ಇದ್ದಾರೆ ಧರ್ಮಸ್ಥಳದಲ್ಲಿ. ಕೆಲವು ಅಸ್ಥಿ ಪಂಜರ ಸಿಕ್ಕಿದೆ, ಇನ್ನೂ ಸಿಗುವಂತ ಸಾಧ್ಯತೆ ಇದೆ. ಸೊ ಈ ಸಂದರ್ಭದಲ್ಲಿ ಇನ್ನೂ ಬೇರೆ ಬೇರೆ ಇಲ್ಲ, ಇದು ಮೊದಲೇ ಇಲ್ಲಿ ಇದ್ದಂತಹ ಕೇಸ್ಗಳಿವು, FIR ಆಗಿತ್ತು, ಇವು ಅನಾಥ ಶವಗಳು, ಈ ರೀತಿಯ ಒಂದು ಬೆಳವಣಿಗೆಗಳು ಹೇಳುವಂತ ಪ್ರಕರಣ ನಡೀತಾ ಇದಾವೆ. ಇದನ್ನ ತಾವು ಹೇಗೆ ನೋಡ್ತೀರಾ ಸರ್, ಈ ಒಂದು SIT ತನಿಖೆಯನ್ನ?
ಈಗ ಶುರು ಆಗಿದೆ, 3-4 ದಿವಸ ಆಯ್ತು ಬರ್ತಾ ಇದ್ದಾರೆ. ಕೆಲವೊಂದು ಅವನು 13-14 ಸ್ಥಳಗಳನ್ನ ಮಾರ್ಕ್ ಮಾಡಿ ತೋರಿಸಿದಾನೆ. ಅವನು ಬಹಳಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾನೆ, ನಾನು ಇಲ್ಲೇ ಮಾಡಿದ್ದೀನಿ, ಇಲ್ಲೇ ಹೋಗ್ತೀನಿ, ಇಲ್ಲೇ ಸಿಗ್ತಾವೆ ಅಂತ ಹೇಳ್ತಾನೆ. ಮೊದಲು ಡಿಗ್ ಮಾಡಿದಾಗ ಕೆಲವೊಂದು ಅಲ್ಲಿ ಏನೂ ಸಿಗ್ಲಿಲ್ಲ. ಈಗ 6, 5, 6, 7 ಅಲ್ಲಿ ಸ್ವಲ್ಪ ಕೆಲವೊಂದು ವಸ್ತುಗಳು ಸಿಕ್ಕಿದಾವೆ, ಸಿಕ್ಕಿದಾವೆ. ಅವೆಲ್ಲ ಅಲ್ಲಿ ಈಗ ಹೋಗ್ಬೇಕಾದ್ರೆ ಅವ್ರು SIT ಅವರು ಎಲ್ಲ ಮೊದಲು ಏನೇನ್ ಕೇಸ್ ದಾಖಲಾಗಿದ್ದಾವೆ ಆ ಭಾಗದಲ್ಲಿ, ಈ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಯಾವ ಕೇಸು ಮಿಸ್ಸಿಂಗ್ ಆಗಿದ್ದಾವೆ, ಯಾವ ಕೇಸು ಕೊಲೆ ಆಗಿದ್ದಾವೆ, ಯಾವ ಕೇಸು ರೇಪ್ ಆಗಿದ್ದಾವೆ, ಯಾವ ಆಕ್ಸಿಡೆಂಟಲ್ ಡೆತ್ ಆಗಿದ್ದಾವೆ, ಯಾವ ಅನ್ಯಾಚುರಲ್ ಡೆತ್ ಆಗಿದ್ದಾವೆ, ಯಾವ ಕೇಸುಗಳು ಇಲ್ಲಿವರೆಗೆ ತನಿಖೆ ಆಗಿ ಚಾರ್ಜ್ ಶೀಟ್ ಮಾಡಿದ್ದಾರೆ, ಯಾವ ಕೇಸುಗಳು ಬಿ ರಿಪೋರ್ಟ್ ಮಾಡಿದ್ದಾರೆ, ಯಾವ ಕೇಸುಗಳು ಸಿ ರಿಪೋರ್ಟ್ ಆಗಿವೆ, ಇವೆಲ್ಲಾ ಕೇಸ್ ಫೈಲ್ಗಳನ್ನ ತರಿಸಿ ಅದನ್ನು ಸುಮಾರು ಒಂದು 30 ಜನ ಆಫೀಸರ್ಸ್ ಇದ್ದಾರೆ, ಅವರೆಲ್ಲ ಸ್ಟಡಿ ಮಾಡ್ತಾರೆ. ಅವರೆಲ್ಲ ಒಂದೊಂದು ಕೇಸ್ ಫೈಲ್ ಒಬ್ಬೊಬ್ರಿಗೆ ಕೊಟ್ಟು ಅದರಲ್ಲಿ ಏನ್ ನ್ಯೂನತೆಗಳಿದಾವೆ, ಏನ್ ತಪ್ಪಾಗಿದೆ, ಏನ್ ಮಾಡ್ಬೇಕು, ಏನ್ ಮಾಡ್ಬೇಕಾಗಿತ್ತು, ಈಗೇನ್ ಮಾಡಬಹುದು ಅನ್ನುವಂತ ರೀತಿಯಲ್ಲಿ ಎಲ್ಲಾ ಪಾಯಿಂಟ್ಸ್ ಗಳನ್ನ ತೆಗೆದು ಒಂದು ಟಿಪ್ಪಣಿ ಬರೆದು ಅವರು ಕೊಡ್ತಾರೆ. ಅದಕ್ಕೇನಾದ್ರೂ ರೀ ಓಪನ್ ಮಾಡುವಂತ ಅವಶ್ಯಕತೆ ಇದ್ರೆ ರೀ ಓಪನ್ ಮಾಡ್ತಾರೆ ಕೋರ್ಟ್ ಇಂದ ಪರ್ಮಿಷನ್ ತಗೊಂಡು. ಅದು ಅವ್ರಿಗೆ ನ್ಯಾಯ ಕೊಡಿಸುವಂತ ವ್ಯವಸ್ಥೆಯನ್ನ SIT ಅವ್ರು ಮಾಡ್ತಾರೆ. ನಾವೊಂದು ಗಮನದಲ್ಲಿ ಇಡಬೇಕಂತ ಅಂಶ ಅಂದ್ರೆ, ಈ SIT ಅಲ್ಲಿ ಇರುವಂತ ಅಧಿಕಾರಿಗಳು ಬಹಳಷ್ಟು ಒಳ್ಳೆಯವರಿದ್ದಾರೆ, ಬಹಳ ಪ್ರಾಮಾಣಿಕತೆಯಿಂದ ಇದ್ದಾರೆ. ನಮ್ಮ ಇಲಾಖೆಯಲ್ಲಿ ಹಿಂದಿನವ್ರು ಏನೋ ತಪ್ಪು ಮಾಡಿದ್ದಾರೆ, ಯಾವ್ದೋ ಒಂದು ಒತ್ತಡಕ್ಕೆ ಮಣಿದು ಏನೋ ಕೇಸು ದಾಖಲು ಮಾಡಿಲ್ಲ ಅಂತ ಹೇಳ್ತಾರೆ, ಕೆಲವೊಂದು ನ್ಯೂನತೆಗಳಾಗಿದ್ದಾವೆ, ಸರಿಯಾದಂತ ತನಿಖೆ ಆಗಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಇದ್ರ ಬಗ್ಗೆ ಜನಸಾಮಾನ್ಯ ಮಾತಾಡೋದು ಅಷ್ಟೇ ಅಲ್ಲ, ಕೋರ್ಟ್ ನಲ್ಲಿಯೂ ಸೌಜನ್ಯ ಕೇಸಲ್ಲಿ ಜಡ್ಜ್ಮೆಂಟ್ ಬಂದಿದೆ.
ಹ್ಮ್
ಸಿಬಿಐ ಕೋರ್ಟ್ ಜಡ್ಜ್ಮೆಂಟ್ ನಲ್ಲಿ ಪೊಲೀಸರು ತನಿಖೆಯನ್ನ ಮಾಡಿ ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸಬೇಕು, ಅದು ಬಿಟ್ಟು ಇವರು ಇದ್ದ ಸಾಕ್ಷ್ಯಾಧಾರಗಳನ್ನ ನಾಶಪಡಿಸಿದ್ದಾರೆ ಅಂತ ಜಡ್ಜ್ಮೆಂಟ್ ನಲ್ಲಿ ಬಂದಿದೆ.
ಹ್ಮ್
ಇದು ಜಡ್ಜ್ಗಳು ಅಂತ ಜಡ್ಜ್ಮೆಂಟ್.
ಹ್ಮ್ ಓಹೋ
ಆ ನಂತರ ಅಮಾಯಕ ವ್ಯಕ್ತಿಯನ್ನ, ಅದು ಸಂಬಂಧ ಇರ್ಲಾರ್ದಂತ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿ ಅವನಿಗೆ 6 ವರ್ಷ ಜೈಲಿನಲ್ಲಿ ಕೊಳೆಯೋ ಹಾಗೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆತನಿಗೆ ನಾನು ಗೌರವಪೂರ್ವಕವಾಗಿ ಬಿಡುಗಡೆ ಮಾಡ್ತೇನೆ ಅಂತ ಜಡ್ಜ್ ಅವರು ಜಡ್ಜ್ಮೆಂಟ್ ನಲ್ಲಿ ಬರೀತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ನನ್ನ ಸರ್ವಿಸ್ ನಲ್ಲಿ ಈ ತರ ಜಡ್ಜ್ಮೆಂಟ್ ನೋಡ್ಲಿಲ್ಲ.
ಹೌದು. ಹ್ಮ್
ಯಾವ ಯಾವ ವ್ಯಕ್ತಿಯನ್ನ ನಮ್ಮ ಪೊಲೀಸರು ಹಿಂದೆ ಅರೆಸ್ಟ್ ಮಾಡಿದ್ರು ಅವನು ಇದಕ್ಕೆ ಸಂಬಂಧನೇ ಇಲ್ಲ, ಯಾವುದೇ ಒಂದು ಪೈಸೆನೂ ಸದಾ ಸಂಬಂಧ ಇಲ್ಲ ಅಂತ ಮುಗ್ಧ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿ 6 ವರ್ಷ ಜೈಲಿನಲ್ಲಿ ಕೊಳಜೆ ಹಾಗೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಅವನಿಗೆ ಗೌರವಪೂರ್ವಕವಾಗಿ ಅವನಿಗೆ ನಾನು ಬಿಡುಗಡೆ ಮಾಡ್ತೇನೆ ನಾನು ವರ್ಡ್ ಹೇಳಿದಾರಲ್ಲ ಅವರು, ಜಡ್ಜ್ ಮೇಲೆ ಎಷ್ಟೊಂದು ಪರಿಣಾಮ ಬೀರಿರ್ಬೇಕು ಅಂತ ನೀವೇ ಎಲ್ಲರೂ ಅರ್ಥ ಮಾಡ್ಕೋಬೇಕು.
ಹ್ಮ್ ಹೌದೌದು ಹೌದು.
ಸೊ ಇದ್ರಲ್ಲಿ ನೀವು ಇದರ ಅರ್ಥ ಏನಂದ್ರೆ, ಅದು ಹಿಂದವ್ರು ಏನೋ ತಪ್ಪು ಮಾಡಿದ್ದಾರೆ, ಅದ್ರ ಅರ್ಥ ಎಲ್ಲಾ ಪೊಲೀಸರು ಹಂಗೆ ಇರೋದಿಲ್ಲ.
ಹ್ಮ್
ಏನೋ ಒಂದಿಬ್ಬರು ಪೊಲೀಸರು ತಪ್ಪು ಮಾಡಿದ್ದಾರೆ ಅಂದ್ರೆ ಎಲ್ಲಾ ಪೊಲೀಸರು ಹಾಗೆ ಇರ್ತಾರಂತಲ್ಲ.
ಹ್ಮ್
ಒಳ್ಳೆ ಪೊಲೀಸರು ಇದಾರೆ ನಮ್ಮಲ್ಲಿ, ಒಳ್ಳೆ ಅಧಿಕಾರಿಗಳಿದ್ದಾರೆ, ನ್ಯಾಯ ಕೊಡಿಸುವಂತ ಈಗೇನೋ SIT ಮಾಡಿದ್ದಾರೆ ಮುಖ್ಯಮಂತ್ರಿಗಳು, ಈಗ ಮಾಡ್ತಾ ಇದ್ದಾರೆ, ಒಳ್ಳೆ ಒಳ್ಳೆ ಅಧಿಕಾರಿಗಳಿದ್ದಾರೆ SIT ಅಲ್ಲಿ.
ಹ್ಮ್ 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 ಹ್ಮ್
ಸೊ ಅವ್ರ ನೇತೃತ್ವದಲ್ಲಿ ತನಿಖೆ ಆಗ್ತದೆ. ಅದು ಏನು ಒಟ್ಟಿನಲ್ಲಿ ನ್ಯಾಯ ಸಿಗ್ಬೇಕು. ಅಲ್ಲಿ ಏನು
ಅಂದ್ರೆ ಈಗ ಬೇರೆ ಈಗ ಅಲ್ಲಿ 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 ಸ್ಥಳೀಯ ಏನು ಗ್ರಾಮ ಪಂಚಾಯತಿಯವರು ಹೇಳಿಕೆಗಳು ಕೊಟ್ಟು ತೀರ್ಸೋದು ಅಥವಾ ಗಮನ ಬೇರೆ ಸೆಳೆಯೋದು ಈ ತರ ಏನು ಯಾವ ಸರ್ಕಸ್ ನಡೆಯಲ್ಲ ಅಂತೀರಾ?
ಇಲ್ಲ, ಅದು ಏನು ವಾಸ್ತವ ಸ್ಥಿತಿ ಏನನ್ನೋದು ಹೊರಗೆ ಬರ್ಬೇಕಲ್ಲ.
ಹಾ ಹಾ
ಯಾರೇ ಯಾರೇ ಕಿರ್ಚಿದ್ರು, ಯಾರೇ ಪರ ಮಾಡಿದ್ರು, ವಿರೋಧ ಮಾಡಿದ್ರು, ನಮ್ ಪೊಲೀಸರು ಪರ ವಿರೋಧ ಏನು ಲೆಕ್ಕನೇ ಮಾಡೋದಿಲ್ಲ.
ಹ್ಮ್ ಹ್ಮ್
ಏನು ವಾಸ್ತವ ಸಂಗತಿ ಇದೆ, ಅಲ್ಲಿ ಏನು ಘಟನೆ ಸಂಭವಿಸಿದೆ ಅದು ಮಾತ್ರ ಹೊರಗೆ ಬರ್ಬೇಕು.
ಹ್ಮ್ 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 ಹ್ಮ್
ನಮಗೇನಿದೆ, ಎರಡು ಗ್ರೂಪಿಸಮ್ ಆಗ್ಬಿಟ್ಟಾವ ಅಲ್ಲಿ. ನೀವು ಹೇಳೋದಾಗೆ ಒಂದು ಪರ ಇದೆ, ಒಂದು ವಿರೋಧ ಇದೆ.
ಹೌದು ಹೌದು ಹ್ಮ್ ಹ್ಮ್
ಸೊ ಅವ್ರು ಏನ್ ಇವರೊಂದು ಕೌಂಟರ್ ಕೊಡ್ತಾರೆ, ಅವರೊಂದು ಕೌಂಟರ್ ಕೊಡ್ತಾರೆ.
ಹ್ಮ್
ಇದನ್ನೆಲ್ಲ ನೋಡಿದ್ರೆ ಒಂದ್ ಸ್ವಲ್ಪ ತನಿಖಾಧಿಕಾರಿಗಳಿಗೆ ಒಂಥರ ಕನ್ಫ್ಯೂಸ್ ಮಾಡಿ ಇಡ್ತಾರೆ ಇವರೆಲ್ಲ.
ಹ್ಮ್ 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 ಹ್ಮ್
ಅಲ್ಲಿ ಅದು ಸಿಕ್ತು, ಇದು ಸಿಕ್ತು, ಅದು ಬಿಟ್ರು, ಇದು ಬಿಟ್ರು, ಅಲ್ಲಿ ಆಯ್ತು, ಇದು ಆಯ್ತು, ಏನೇನೋ. ಈ ಕೆಲವೊಂದು ಸೋಷಿಯಲ್ ಮೀಡಿಯಾಗಳು ಬಹಳ ಅತಿರೇಕದ ವರ್ತನೆಯನ್ನ ಮಾಡ್ತಾ ಇದ್ದಾರೆ.
ಅಲ್ಲ, ಒಂಥರ ತನಿಖೆ ಹೇಗ್ ಕಾಣಿಸ್ತಾ ಇದೆ ಅಂದ್ರೆ ತನಿಖೆ 2020 ಮ್ಯಾಚ್ ಲೈವ್ ಕಮೆಂಟ್ರಿ ಇದ್ದಂಗೆ ಬರ್ತಾ ಇದೆ.
ಇದು ಕಾಮೆಂಟ್ರಿ, ಲೈವ್ ಕಾಮೆಂಟ್ರಿ ಇದ್ದಂಗೆ ಕಾಮೆಂಟ್ರಿ ಮಾಡ್ತಾರೆ.
ಹಾ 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 ಹೌದು ಹೌದು ಹಾ.
ಅದು ಕ್ರಿಕೆಟ್ ಆಟ ಅಲ್ಲ, ಇದು ತನಿಖೆ. ಇದು ತನಿಖೆ, ಕಾನೂನುಬದ್ಧವಾಗಿ ಮಾಡುವಂತ ತನಿಖೆ.
ಅಲ್ಲ, ಮೀಡಿಯಾ ಟ್ರಯಲ್ ಮಾಡಕ್
ಎಲ್ಲಾನು ಟ್ರಯಲ್ ಮಾಡ್ತಾರೆ, ಅವರೇ ಆರ್ಗ್ಯುಮೆಂಟ್ ಮಾಡ್ತಾರೆ, ಕೊನೆಗೆ ಅವರೇ ಚಾರ್ಜ್ ಶೀಟ್ ಮಾಡ್ತಾರೆ, ಕೊನೆಗೆ ಅವರೇ ಶಿಕ್ಷೆ ಕೊಡ್ತಾರೆ.
ಹಾ ಹಾ
ಈ ತರ ಆಗ್ಬಾರ್ದು.
ಹ್ಮ್ ಹ್ಮ್
ಏನ್ ವಾಸ್ತವ ಸ್ಥಿತಿ ಏನಿದೆ ಅದು ಜನರ ಗಮನಕ್ಕೆ ತರುವಂತದ್ದು ಮೀಡಿಯಾಗಳ ಕರ್ತವ್ಯ.
ಹ್ಮ್ ಹ್ಮ್
ಅದು ಮಾಡಿದ್ರೆ ಒಳ್ಳೇದು. ಅದು ಏನು ಅಲ್ಲಿ ನಿಜ ಸಂಗತಿ ಅನ್ನೋದು ಈಗ ಏನ್ SIT formation ಆಗಿದೆ, ಇವ್ರಿಗೆ ಏನ್ ಮಾಹಿತಿ ಇದ್ರೆ ಅವ್ರಿಗೆ ಕೊಡ್ಲಿ, SIT officers ಕೊಡ್ಲಿ, ಪೊಲೀಸ್ ಆಫೀಸರ್ಸ್ ತನಿಖೆ ಮಾಡುವಂತ ಒಳ್ಳೆ ಇಂಪಾರ್ಟೆಂಟ್ ಏನಾದ್ರು ಮಾಹಿತಿ ಇದ್ರೆ ಈ ಸುಮ್ಮನೆ ಪ್ರಚಾರ ಮಾಡೋ ಬದ್ಲಿ ಅವ್ರಿಗೆ ಕೊಟ್ರೆ ಸರ್ ಅದು ತನಿಖೆಗೆ ಸಹಾಯ ಮಾಡ್ದಂಗ ಆಗ್ತದೆ.
ಹ್ಮ್ ಹ್ಮ್
ಮತ್ತೆ ಎಷ್ಟೇ ಜಾಣ ಇರ್ಲಿ ಪೊಲೀಸ್ ಅಧಿಕಾರಿಗಳು, ಎಷ್ಟೇ ಪ್ರಾಂಪ್ಟ್ ಇರ್ಲಿ, ಎಷ್ಟೇ ಇಂಪಾರ್ಷಿಯಲ್ ಇರ್ಲಿ, ಜನರ ಸಹಕಾರ ಇಲ್ಲಾರ್ದೆ ಏನು ತನಿಖೆ ಮಾಡ್ಲಿಕ್ಕೆ ಆಗಲ್ಲ, ಅವ್ರ ಸಹಕಾರ ಬೇಕು ನಮಗೆ.
ಮಾಡಕ್ ಸಾಧ್ಯ ಇಲ್ಲ.
ಅದು ಅವರಲ್ಲಿ ಮಾಹಿತಿ ಇದ್ರೆ ಕೊಡ್ಲಿ, ಸಬ್ ಭೇಟಿಯಾಗಿ ನಮಗೆ ಈ ತರ ಮಾಹಿತಿ ಇದೆ ನೋಡಿ, ಅವರೆಲ್ಲ ಅದನ್ನ ವೆರಿಫೈ ಮಾಡ್ತಾರೆ, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ತೆಗಿತಾರೆ, ನಿಜಾನೋ ಸುಳ್ಳು ಅನ್ನೋದು ಅವ್ರು ಕಂಡುಹಿಡಿತಾರೆ.
ಇಲ್ಲಿ ಇನ್ನೊಂದು ಬೆಳವಣಿಗೆ ನಡೀತು. ಈಗ SITಯ ಮುಖ್ಯಸ್ಥರನ್ನ ಕೇಂದ್ರ ಸೇವೆ ಕರ್ಕೊಳ್ಳೋದು, ಮತ್ತೆ ಕೆಲವರು ನಾವು ಈ ತನಿಖೆ ನಮ್ಮ ಆಚೆಗಿಡಿ ಅಂತ ಹೇಳ್ತಕ್ಕಂಥ ಈ ಬೆಳವಣಿಗೆ ಎಲ್ಲೋ ಒಂದ್ ಕಡೆ ಪೊಲೀಸ್ ಹೆದರಿದ್ರ ಅಥವಾ ಅವ್ರಿಗೆ ಏನಾದ್ರು ಬೆದರಿಕೆ ಇದೆಯಾ ಅಥವಾ ಏನ್ ಅನ್ಸುತ್ತೆ ಸರ್ ತಮ್ಗೆ?
ಇಲ್ಲ, ಹಾಗೇನಿಲ್ಲ. ಏನಿದೆ ಯಾರೇನು ಇದರಲ್ಲಿ ಏನು ಪ್ರಶ್ನೆ ಇಲ್ಲ, ಅದ್ರ ಪ್ರಶ್ನೆ ಇಲ್ಲ. ಈಗ ಅವ್ರೇನೋ ಹಿಂದೆ ಗೌರ್ಮೆಂಟ್ಗೆ ಅವ್ರು ಮೋಸ್ಟ್ಲಿ ಬರೆದು ಕೊಟ್ಟಿರ್ಬೇಕು. ನಾನು ನಮ್ಮಲ್ಲಿ ಏನಿರ್ತದೆ, ಅದು ಒಂದು 2-3 ವರ್ಷ ಸೆಂಟ್ರಲ್ ಗೌರ್ಮೆಂಟ್ಗೆ ಡೆಪ್ಯುಟೇಷನ್ ಹೋಗುವಂತದ್ದು ಒಂದು ಆಪ್ಷನ್ ಇರ್ತದೆ IPS ಅಧಿಕಾರಿಗಳಿಗೆ. ಈ CBIಗೆ ಹೋಗ್ಲಿ, ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗ್ಲಿ, ಇನ್ಯಾವುದೋ IBಗೆ ಹೋಗ್ಲಿ, ಅಥವಾ EDಗೆ ಹೋಗ್ಲಿ, ಈ ಎಲ್ಲ ಸಂಸ್ಥೆಗಳಿಗೆ ಹೋಗ್ಲಿಕ್ಕೆ ಇವರಿಗೆ ಆಸ್ಪದ ಇರ್ತದೆ. ಸೊ ಅವರು ಆತರ ಹಿಂದೆ ಬರೆದು ಕೊಟ್ಟಿರಬಹುದು ಮೋಹಂತಿ ಅವರು.
ಅಂದ್ರೆ ಮೊದ್ಲೇ ಬರ್ಕೊಟ್ಟಿದ್ರೆ ಮಾತ್ರ, ಈಗ ದಿಢೀರ್ ಅಂತ ಮಾಡಕ್ಕಾಗಲ್ಲ.
ದಿಢೀರಿಲ್ಲ, ಮೊದಲೇ ಬರೆದು ಕೊಟ್ಟಿರ್ತಾರೆ ಅವರು, ಇಲ್ಲಿ ಬರ್ದಿರ್ತಾರೆ. ಅವರು ಪ್ರಕಾರ ಏನು ಆರ್ಡರ್ ಆಗಿರ್ಬೇಕು. ಇದ್ರ ಸಲುವಾಗೆ ಮಾಡಿದಾರೆ ಅಂತೇನ ಹಂಗೇನ್ ತಿಳ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಮತ್ತೆ ಕೆಲವೊಬ್ರು ಮೋಹಂತಿ ಅವ್ರ ಬಗ್ಗೆ ಅನಾವಶ್ಯಕವಾಗಿ ಇವರು ಬೇಕು ಅವರೇ ಬೇಕು ಅಂತ ಒಂದು ಮೋಹಂತಿ ಅವ್ರ ಹೆಸರನ್ನ ಬಳಸ್ತಾ ಇದ್ದಾರೆ. ಇದು ಬಹಳ ಅನ್ಯಾಯ. ಇದು ಅವ್ರಿಗೆ ಈ ನಿಷ್ಠುರ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ ಅಂತವ್ರ ಹೆಸರು ಯಾರ್ಕ್ರಿ? ಇವ್ರು ಯಾರ್ರಿ ಬಳಸೋರು ಅಲ್ವಾ?
ಹೌದೌದೌದು.
ಒಬ್ಬರ ಬಗ್ಗೆ ನೀವು ವ್ಯವಸ್ಥೆ ಮೇಲೆ ವಿಶ್ವಾಸ ಇಡಬೇಕು.
ಹೌದೌದು, ಒಬ್ಬ ಅಧಿಕಾರಿಯಿಂದ ಸಾಧ್ಯವೇ ಇದು? ಹೌದು.
ಸುಮ್ನೆ ಹಂಗಂದ ಹಿಂಗಂದ ಏನಾದ್ರು ಇವ್ರ ಅಧಿಕಾರಿಗಳಿಗೆ ಡಿಸ್ಕರೇಜ್ ಮಾಡಬಾರ್ದು. ಆ ತರ ಪ್ರಾಮಾಣಿಕ ಅಧಿಕಾರಿ ಇದ್ದಾರೆ ಅವರು, ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿ. ಅದು ಬಿಟ್ಟುಕೊಟ್ಟು ಮೋಹಂತಿಯನ್ನೇ ಬೇಕಾಗಿತ್ತು, ಮೋಹಂತಿಯವರೇ ಯಾಕೆ ಬಂದ್ರು, ಅವರೇ ಯಾಕೆ ಇದು ಮಾಡಿದ್ರು, ಇದು ಏನ್ ತೀರಾ ವೈಯಕ್ತಿಕವಾಗಿ ಮಾತಾಡೋದು ಯಾರ ಘನತೆಗೂ ಒಳ್ಳೇದಲ್ಲ.
ಅಂದ್ರೆ ತನಿಖೆ ಅಂದ್ರೆ ಅವರೇ ಹಾಕಿಸ್ಕೊಂಡ್ ಬಂದಿದ್ದಾರೆ ಅಂತಲ್ಲ ಸರ್?
ಅವ್ರ ಯಾಕೆ ಬರ್ತಾರ್ರಿ? ಯಾರೊಬ್ಬರು ಮಾತಾಡೋದು ನೋಡಿದ ಟಿವಿಯಲ್ಲಿ ಅವನೊಬ್ಬ ಹೇಳ್ತಾ ಇದ್ದ.
ಹೌದೌದು ಹೌದು.
It is wrong, ಅದು ತಪ್ಪದು. ಆ ತರ
ತಾವು ಮೊದಲೇ ಹೇಳಿದಾಗ ಇಲ್ಲಿ ಇರೋರು ಈಗ ಅವರೇ ತನಿಖಾಧಿಕಾರಿಗಳು, ಅವರೇ ಜಡ್ಜ್ಗಳು, ಅವರೇ ಎಲ್ಲ ಈಗ ಅವರೇ.
ಈ ತರ ಆಗ್ಬಿಟ್ಟಿದೆ. ಅದು ಏನು ವಾಸ್ತವ ಸ್ಥಿತಿ ಏನಿದೆ ಎಲ್ಲರಿಗೂ ಅಲ್ಲಿ ನೋಡ್ರಿ, ನಾವು ಧರ್ಮಸ್ಥಳದ ಅಭಿಮಾನಿಗಳೇ, ನಾವು ಭಕ್ತರೇ, ಮಂಜುನಾಥನ ಭಕ್ತರೇ. ಅದಕ್ಕೂ ಅಲ್ಲಿನೂ ಅನ್ಯಾಯ ಆಗ್ಬಾರ್ದು. ಇವ್ರಿಗೆ ಯಾರು ಮಗುವನ್ನ ಕಳ್ಕೊಂಡಿದ್ದಾರೆ, ಯಾರಿಗೆ ಅನ್ಯಾಯ ಕಾನೂನುಬದ್ಧವಾಗಿ ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಸಿಗ್ಬೇಕು ತಾನೆ. ಅವ್ರ ತಂದೆ ತಾಯಿ ಇದಕ್ಕೆ ಮಗು ಕಳ್ಕೊಂಡಿರ್ತಾರೆ, ಮತ್ತೆ ಅದಕ್ಕೆ ನ್ಯಾಯ ಬೇಡವಾ?
ಅಲ್ಲ, ಇಲ್ಲಿ ತನಿಖೆ ನಡೀತಾ ಇರೋದು ಧರ್ಮಸ್ಥಳದ ಪಾವಿತ್ರ್ಯತೆ ಅಥವಾ ಅಲ್ಲಿಯ ಒಂದು ದೈವಿಕತೆ ಬಗ್ಗೆ ಅಲ್ಲ, ಅಲ್ಲಿ ನಡೆದಿರತಕ್ಕಂತ
ಘಟನೆಗಳ ಬಗ್ಗೆ, ಅಹಿತಕರ ಘಟನೆಗಳ ಬಗ್ಗೆ, ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇದಾರೆ ಅಷ್ಟೇ. ಅದಕ್ಕೇನು ಕೆಟ್ಟ ಹೆಸರು ಬರುವಂತ ಪ್ರಶ್ನೆ ಬರುದಿಲ್ಲ.
ಆದ್ರೆ ತನಿಖೆನೇ ಮಾಡಬಾರ್ದು, ಇಲ್ಲೇನು ಮಾಡ್ಲೇಬಾರ್ದು ಅನ್ನೋದು.
ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಯಾರಾದ್ರೂ ಇದರಲ್ಲಿ ಇರದೇ ಇದ್ರೆ ಮತ್ತೆ ಅವರು ಅವ್ರಿಗೆ ಒಳ್ಳೇದಲ್ಲ. ಇದು ತನಿಖೆ ಕ್ಲಿಯರೆನ್ಸ್ ಬರ್ತದೆ, ಅವ್ರಿಗೆ ಮುಗ್ಧರಿದ್ರೆ, ಅವರೇ ಇದರಲ್ಲಿ ಯಾವುದೇ ಇನ್ವಾಲ್ವ್ಮೆಂಟ್ ಇರದೇ ಇದ್ರೆ ಅವ್ರಿಗೆ ಸರ್ಟಿಫಿಕೇಟ್ ತಾನೇ ಇದು ಒಳ್ಳೇದ ಹೆಸರು ಬರೋದು.
Yes sir, yes sir.
ಈಗ ಸೌಜನ್ಯ ಕೇಸಲ್ಲಿ ನೋಡಿ, ಅದು ಕೇಸ್ ಮುಗಿದ್ರು ಇನ್ನೂ ಹಂಗೆ ಅದನ್ನೇ ರಿಪೀಟ್ ಮಾಡ್ತಾ ಇದ್ರೆ, ಎಲ್ಲರೂ ಅದನ್ನೇ ಬಳಸ್ತಾ ಇದ್ದಾರೆ. ಇದು ಎಂದುವರೆಗೂ ಎಲ್ಲಿವರೆಗೂ ಅಂದ್ರೆ ಇದು ಈ ತರ ಸಂಶಯಾಸ್ಪದ ಆಸ್ಪದ ಕೊಟ್ರೆ ಆ ಘಟನೆ ಜನ ಎಂದೂ ಮರೀತಿಲ್ಲ.
ಬಹಳ ನೀವು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಅಂದ್ರೆ ಅವರೇ ಏನು ಯಾರು ಇದಕ್ಕೆ ಯಾರ ಮೇಲೆ ಆರೋಪ ಬರ್ತೀರ ಅವರೇ ಒಂದು ತನಿಖೆಗೆ ಮುಕ್ತ ಅವಕಾಶ ಕೇಳೋದ್ರಿಂದ ಸೊ ಕ್ಲಿಯರ್ ಒಂದು ಕ್ಲಿಯರ್ ಚಿಟ್ ಸಿಗುತ್ತೆ ಅವ್ರಿಗೆ ಅಂತ, ಕ್ಲೀನ್ ಚಿಟ್.
ನಿಜ ನಿಜ ಕ್ಲಿಯರ್ ಚಿಟ್ ಸಿಗ್ತದೆ. ಅವ್ರ ಎದುರಾಗೂ ಇದು ಸಂಬಂಧ ಇಲ್ಲ ಅಂದ್ಮೇಲೆ ಯಾಕೆ ಹೆದರ್ಬೇಕು, ಏನ್ ಅವಶ್ಯಕತೆ ಇದೆ ಅಲ್ವಾ?
Yes sir, yes.
ತನಿಖೆ ಆಗ್ಲಿ. ಈಗ ಇನ್ನೊಂದೇನಿದೆ, ಇವೇನೋ 25-30 ಮೂಳೆಗಳು ಸಿಕ್ಕಿದಾವೆ. ಆ ಮೂಳೆಗಳ ಮೇಲಿಂದ DNA test ಮಾಡ್ತಾರೆ. ಅದು ಆ ಮೂಳೆಗಳು ಅದು ಹೆಣ್ಣು ಗಂಡು ಅನ್ನೋದು ಗೊತ್ತಾಗ್ತದೆ, ಅದು ವಯಸ್ಸು ಗೊತ್ತಾಗ್ತದೆ. ಮತ್ತೆ ಅಕಸ್ಮಾತ್ ಗಂಡಿದ್ರೆ ಅಲ್ಲಿ ಕೆಲವೊಂದು ವಸ್ತುಗಳು ಸಿಗ್ತವೆ, ವಾಚ್ ಆಗ್ಲಿ, ಚೈನ್ ಆಗ್ಲಿ, ಇನ್ನೊಂದು ಬೆಳ್ಳಿ ಉಡ್ದಾರ್ ಗಿಡದಾರ್ ಏನಾದ್ರು ಮೆಟಲ್ ಅಂತ ವಸ್ತುಗಳಿದ್ರೆ, ಈ ಕಾಪರ್ ರಿಂಗ್ ಇರ್ತವೆ, ಒಂದ್ ಮಂತ್ರದ ತಾಯ್ತಾ ಇರ್ತವೆ, ಅಂತವೇನಾದ್ರು ಕಟ್ಕೊಂಡಿದ್ದು ಏನಾದ್ರು ಇದ್ರೆ ಆ ವಸ್ತುಗಳು ಸಿಗ್ತವೆ ಗಂಡಸರಾದ್ರೆ. ಹೆಂಗಸರಾದ್ರೆ ಇವು ಬಳೆ ಆಗ್ಲಿ, ಓಲೆ, ಕಿವಿ ಓಲೆ ಆಗ್ಲಿ, ಮೂಗಿನ ನತ್ತಾಗ್ಲಿ, ಈ ಕಾಲಲ್ಲಿ ಗೆಜ್ಜೆ ಆಗ್ಲಿ, ಕಾಲುಂಗ್ರ ಆಗ್ಲಿ, ಹೇರ್ ಕ್ಲಿಪ್ ಆಗ್ಲಿ, ಹೇರ್ ಪಿನ್ ಆಗ್ಲಿ, ಇಂತ ಮೆಟಲ್ ವಸ್ತುಗಳು ಏನಾದ್ರೂ ಆ ಸ್ಥಳದಲ್ಲಿ ಸಿಕ್ಕರೆ ಅವುಗಳನ್ನ ಫೋಟೋ ಹೊಡೆದು ನಾವು ಒಳ್ಳೆ ಪಬ್ಲಿಸಿಟಿ ಕೊಡ್ತೇವೆ. ಇದು ಯಾರು ಈ ವಸ್ತುಗಳು ಇಂತ ಗೋರಿಯಲ್ಲಿ ಸಿಕ್ಕಿದಾವೆ, ಇವು ಯಾರ್ಯಾದ್ರೂ ಸಂಬಂಧಪಟ್ಟಂತ ವ್ಯಕ್ತಿಗಳದ್ದು ನೀವು ಗುರುತಿಸಿದ್ರೆ ನೀವು ಬಂದು SIT ಮುಂದೆ ನಿಮ್ಮ ವಿವರಣೆಯನ್ನು ಕೊಡಬಹುದು ಅಥವಾ ಕಂಪ್ಲೇಂಟ್ ಕೊಡಬಹುದು. ಹೌದು, ಈ ವಸ್ತುಗಳು ನಮ್ಮ ಹುಡುಗಿದಿವೆ, ನಮ್ಮ ಹೆಣ್ಮಗಳಿದೆ ಅಂತ ತಿಳಿದು ಏನಾದ್ರು ಗುರುತು ಹಿಡಿದು ಅವ್ರಿಗೆ ಸ್ಟೇಟ್ಮೆಂಟ್ ಕೊಟ್ರೆ ಅದು ಐಡೆಂಟಿಫೈ ಆಗ್ತದೆ ಡೆಡ್ ಬಾಡಿ. ಇದರಲ್ಲಿ DNA test ಮಾಡಿ ಗಂಡು ಹೆಣ್ಣು ತಿಳಿಬಹುದು ಮತ್ತು ಅದೆಲ್ಲ ವಯಸ್ಸು ತಿಳಿಬಹುದು. ಆದ್ರೆ ಯಾರ್ದಂತ ಅನ್ನೋದು ಗೊತ್ತಾಗ್ಬೇಕಲ್ಲ, ಯಾರ್ದಂತ ಗೊತ್ತಾಗ್ಬೇಕಾದ್ರೆ ಅವ್ರ ಬ್ಲಡ್ ತಂದು ನಾವು ಇಲ್ಲಿ ಈಗಾಗ್ಲೇ ಅನೇಕ ಕೇಸುಗಳಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವರು ವಿಕ್ಟಿಮ್ಗಳಿದ್ದಾರೆ, ಅಂತವ್ರದೆಲ್ಲ ಕರೆಸಿ ನಾವು ಟೆಸ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಜೊತೆಗೆ ಬಾಡಿ ಐಡೆಂಟಿಫೈ ಆಗೋದು ಬಹಳ ಇಂಪಾರ್ಟೆಂಟ್.
ಹೌದು ಹೌದು.
ಬಾಡಿ ಐಡೆಂಟಿಫೈ ಆದ್ರೆ ಇದು ಇಂಥವ್ರಿಗೆ ಸಂಬಂಧಪಟ್ಟಿದ್ದು ಅಂತಂದ್ರೆ ಅವ್ರು ಸಂಬಂಧಪಟ್ಟವ್ರನ್ನ ನಾವು ವಿಚಾರಿಸ್ತೇವೆ. ಅದು ಏನಾಗಿತ್ತು, ಆ ಹುಡುಗಿ ಯಾಕೆ ಹಿಂಗ್ ತಾನಾಗೆ ಕೊಲೆ ಮಾಡಿದ್ರು, ಅಥವಾ ಸೆಕ್ಸುವಲ್ ಹರಾಸ್ಮೆಂಟ್ ಇತ್ತು, ಸೆಕ್ಸುವಲ್ ಅಬ್ಯೂಸ್ ಇತ್ತು, ಯಾರಾದ್ರೂ ಅವಳಿಗೆ ತೊಂದರೆ ಕೊಡ್ತಿದ್ರು. ಈಗ ಅವಳು ಆದ್ರೆ ತಾಯಿ ಮುಂದೆ ಹೇಳಿರ್ತಾಳೆ, ಸಿಸ್ಟರ್ ಮುಂದೆ ಹೇಳಿರ್ತಾಳೆ, ಇಲ್ಲಾಂದ್ರೆ ಗೆಳತಿಯರ ಮುಂದೆ ಹೇಳಿರ್ತಾರೆ. ಅಂತ ಮಾಹಿತಿಯನ್ನ ಕಲೆಕ್ಟ್ ಮಾಡಿ ನಾವು ಚೈನ್ ಟು ಚೈನ್ ನಾವು ಎಲ್ಲಾ ವ್ಯಕ್ತಿಗಳನ್ನ ಇಂಟ್ರಾಗೇಷನ್ ಮಾಡಿ ನಾವು ಆರೋಪಿಗಳನ್ನ ಪತ್ತೆ ಮಾಡೋದು ಬಹಳ ಸರಳ ಆಗ್ತದೆ.
ಹ್ಮ್ ಹ್ಮ್
ಥಿಂಗ್ is that ಅವರು ಅದು ಬಾಡಿ ಯಾರ್ದು ಅನ್ನೋದು ಗೊತ್ತಾಗ ಗೊತ್ತಾದ್ರೆ ಸರಳವಾದಂತ ತನಿಖೆ ನಡೀತದೆ.
Yes sir, yes sir.
ಮತ್ತೆ ಇದು ಜನ ವಿಶ್ವಾಸ ಇಡ್ಲಿ ಇವ್ರ ಮೇಲೆ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಬಾಯಿಗೆ ಬಂದಂಗ ಮಾತಾಡೋದು ಬೇಡ, ವಿಶ್ವಾಸ ಇಡ್ಲಿ. ವಿಶ್ವಾಸ ಇಟ್ಟು ಕಾನೂನು ಬಗ್ಗೆ ಸರಿಯಾದಂತ ತನಿಖೆ ಮಾಡಿ ಅವರು ನಿಷ್ಪಕ್ಷಪಾತದಿಂದ, SIT ಅವರು ನಿಷ್ಪಕ್ಷಪಾತದಿಂದ, ನಿರ್ಬಡೆಯಿಂದ, ಯಾರು ಮುಲಾಜಿಲ್ಲದೆ ಕಾನೂನುಬದ್ಧವಾಗಿ, ತಾಂತ್ರಿಕವಾಗಿ, ವೈಜ್ಞಾನಿಕ ರೀತಿಯಲ್ಲಿ ಬಳಸಿಕೊಂಡು ತನಿಖೆ ಮಾಡಿ ಅವ್ರಿಗೆ ನ್ಯಾಯ ಸಿಗುವಂತ ವ್ಯವಸ್ಥೆಯನ್ನ ಮಾಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ.
Yes sir. In case ಈಗ ಇವರು ಮೊಹಂತಿ ಅವರು ಹೊರಗೆ ಕೇಂದ್ರ ಸೇವೆಗೆ ಹೋದ್ರು, ಉಳಿದವರು ಕೂಡ ಇನ್ನೊಬ್ಬ ಒಬ್ಬ ದಕ್ಷ ಅಧಿಕಾರಿ ಬಂದೇ ಬರ್ತಾರೆ, ಅವರು ತನಿಖೆ ಇದೇ ಒಳ್ಳೆ ನಿಟ್ಟಲ್ಲಿ ತಗೊಂಡೋಗ್ತಾರೆ ಅಂತ ಹೇಳಿ ಜನ ನಂಬೋದಲ್ಲ ಸರ್?
ಇದಾರ್ರಿ, ಬೇಕಾದಷ್ಟು ಜನ ಒಳ್ಳೆಯವರು ಇದಾರೆ ನಮ್ಮಲ್ಲಿ, ಅಧಿಕಾರಿಗಳು, ಪ್ರಾಮಾಣಿಕ ಅಧಿಕಾರಿಗಳು ಇದ್ದಾರೆ.
ಹಾ ಹಾ ವ್ಯವಸ್ಥೆ ಅಷ್ಟು ಕೆಟ್ಟಿಲ್ಲ.
ವ್ಯವಸ್ಥೆ ಏನು ಕೆಟ್ಟಿಲ್ಲ,
ಹೌದೌದು
ನಾವು ಪೊಲೀಸರು ಇದೇ ಸಮಾಜದಿಂದ ಬಂದವರು.
ಹೌದು.
ಸಮಾಜದಲ್ಲಿ ಒಳ್ಳೆಯವರು ಕೆಟ್ಟವರು ಅಂತ ಹೆಂಗಿರ್ತಾರೆ, ಹಂಗ್ ನಮ್ಮಲ್ಲಿನೂ ಕೆಲವೊಂದು ಒಂದೆರಡು ಕೆಟ್ಟ ಹುಳಗಳು ಸೇರ್ಕೊಂಡಿರ್ತವೆ ಇಲಾಖೆಯಲ್ಲಿ. ಅಂತವ್ರು ಒಂದಿಬ್ರು ಮಾಡೋದ್ರಿಂದ ಇಡೀ ಇಲಾಖೆಯನ್ನು ನಾವು ದ್ವೇಷ ಮಾಡೋದು, ದೋಷ ಮಾಡೋದು, ನಮ್ದೇ ಇರೋದು ಒಳ್ಳೇದಲ್ಲ.
ಪೊಲೀಸರೇ ಸರಿ ಇಲ್ಲ, ಅವರೇ ಲಾಯರ್ಗಳೇ ಸರಿ ಇಲ್ಲ,
ಅವರೇ ಅವ್ರು ಅದೇ ರೀತಿ ಎಲ್ಲರೂ ಪೊಲೀಸರು ಹಾಗೇನೆ ಅಂತ ತಿಳ್ಕೊಂಡು ವರ್ತನೆ ಮಾಡೋದು ಸರಿಯಲ್ಲ. ಒಳ್ಳೆ ಅಧಿಕಾರಿಗಳಿದ್ದಾರೆ, ಎಫಿಷಿಯಂಟ್ ಆಫೀಸರ್ಸ್ ಇದ್ದಾರೆ, ಕೆಪೇಬಲ್ ಇದ್ದಾರೆ, ಇಂಟೆಲಿಜೆಂಟ್ ಇದ್ದಾರೆ, ಒಳ್ಳೆ ತನಿಖೆ ಮಾಡ್ತಾರೆ. ವ್ಯವಸ್ಥೆ ಮೇಲೆ ವಿಶ್ವಾಸ ಇಡ್ಲಿ.
ಇನ್ನು ಎಷ್ಟು ದಿವಸ ಇದು ನಡಿಬಹುದು ಸರ್?
ಇದು ತನಿಖೆಗೆ ಇಷ್ಟೇ ದಿವಸ ಮಾಡ್ಬೇಕಂತ ಏನಿಲ್ಲ. ತನಿಖೆ ಅದು ಎಲ್ಲಿವರೆಗೂ ಕಂಪ್ಲೀಟ್ ಮಾಡಿ, ಈಗಿರೋನು 13 ಜಾಗ ತೋರಿಸಿದ್ದಾನೆ, ನಾಳೆ ಇನ್ನೂ ಒಂದು 25 ಜಾಗ ತೋರಿಸ್ತಾನೆ, ಅವನು ನಾವು ಅಗಿಬೇಕಾಗ್ತದೆ. ಅವ ಎಷ್ಟು ತೋರಿಸ್ತಾನೆ ಎಲ್ಲಾನು ಅಗಿಬೇಕಾಗ್ತದೆ. ಅವನ ಹೇಳಿಕೆನೂ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಹೆಣ ಅವನೇ ಉಗಿದಿದ್ದಾನೆ. ಅವನು ತನ್ನ ಹೇಳಿಕೆಯಲ್ಲಿ ಹೇಳಿದ್ದಾನೆ ಮ್ಯಾಜಿಸ್ಟ್ರೇಟ್ ಮುಂದೆ, ನಾನು ಅನೇಕ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿ ಕೊಲೆಯಾದಂತ ವ್ಯಕ್ತಿ ಹೆಣ್ಣು ಮಗಳ ಶವವನ್ನು ಹುಗಿದಿದ್ದೇನೆ ಅಂತ ಹೇಳಿದ್ದಾನೆ.
ಬಹಳ ಸ್ಪಷ್ಟವಾಗಿ. ಹೌದು,
ಸ್ಪಷ್ಟವಾಗಿ ಹೇಳಿದ್ದಾನೆ. ಅದು ಅವನಿಗೆ ಅದನ್ನ ಹೇಗೆ ಗೊತ್ತಾಯ್ತು?
ರೇಪ್ ಆಗಿದೆ, ಸೆಕ್ಸುವಲ್ ಹರಾಸ್ಮೆಂಟ್ ಆಗಿದೆ ಅನ್ನೋದು ಅವ್ನ್ಗೆ ಹೆಂಗ್ ಕಂಡು ಬಂತು? ಅವನು ಬಾಡಿ ನೋಡಿರ್ತಾನೆ, ಬಾಡಿ ಮೇಲೆ ಏನಾದ್ರೂ ಕಲಿಗಳಿದ್ದೋ ಅಥವಾ ಏನಾದ್ರೂ ರೇಪ್ ಆದಂತ ಸಿಂಪ್ಟಮ್ಸ್ ಅವನು ನೋಡಿದ್ನೋ, ಅಲ್ಲೇನಾದ್ರೂ ಆತರ ಗಾಯ ಗೀಯ ಗುರುತು ಏನಾದ್ರೂ ಅವನ್ಗೆ ಕಂಡು ಬಂತು, ಅಥವಾ ಅವನ್ಗೆ ಹೆಣ ಯಾರು ಕೊಟ್ರು, ಯಾರು ತಂದ್ರು, ಇದೆಲ್ಲ ಯಾರು ಹೊಡೆದ್ರು, ಯಾರು ಕೊಲೆ ರೇಪ್ ಮಾಡಿದ್ರು, ಇದೆಲ್ಲ ಅವನಿಗೂ ಸ್ವಲ್ಪ ಮಾಹಿತಿ ಇರ್ತದೆ. ಅದ್ರ ಬಗ್ಗೆನೂ ನಾವು ವಿಶೇಷವಾದ ಅವನಿಗೆ ವಿಶ್ವಾಸಕ್ಕೆ ತೆಗೆದುಕೊಂಡು ಅವನಿಗೆ SIT ಅವರು ತನಿಖೆ ಮಾಡ್ತಾರೆ ಮತ್ತು ಒಳ್ಳೆ ಭದ್ರತೆಯನ್ನು ಸದಾ ಕೊಡ್ತಾರೆ. ನೋಡಿದ್ರೆ ಎಲ್ಲರಿಗೂ ಗೊತ್ತಾಗ್ತದೆ. ಸೊ ಈಗ ನೋಡಿದ್ರೆ ಈಗ ನಡೆಯುತ್ತಿರುವಂತ ತನಿಖೆ ನೋಡಿದ್ರೆ ಒಳ್ಳೆ ಕಾನೂನುಬದ್ಧವಾಗಿ ವಾಸ್ತವಿಕವಾಗಿ ಚೆನ್ನಾಗಿ ನಡೀತಾ ಇದೆ. ಅವ್ರಿಗೆ ತನಿಖೆ ಮಾಡೋರಿಗೆ ಎಲ್ಲರೂ ಕಿರಿಕಿರಿ ಮಾಡಬಾರದು, ಯಾವುದೇ ರೀತಿ ಇನ್ಸ್ಟಿಗೇಷನ್ ಅದು ಆಗ್ಬಾರ್ದು. ಅವ್ರಿಗೆ ಫ್ರೀ ಹ್ಯಾಂಡ್ ಕೊಡ್ಲಿ, ಇವ್ರಿಗೆ ಮಾಹಿತಿ ಗೊತ್ತಿದ್ರೆ ಹೋಗಿ ಅವ್ರಿಗೆ ಮಾಹಿತಿಯನ್ನು ಕೊಡ್ಲಿ, ಸಹಕರಿಸಲಿ, ಒಳ್ಳೆ ರಿಸಲ್ಟ್ ಬರ್ಲಿ ಅಷ್ಟೇ. ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ಯಾರು ತಪ್ಪದು ನಿಜವಾಗಿ ತಪ್ಪು ಮಾಡಿದ್ದಾರೆ, ಯಾರು ನಿಜವಾದಲ್ಲಿ ಅನ್ಯಾಯ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂತವ್ರಿಗೆ ಶಿಕ್ಷೆ ಆಗುವಂತ ವ್ಯವಸ್ಥೆ ಆಗ್ಲಿ.
ಬಹಳ ಮುಖ್ಯವಾದ ಅಂಶ ನೀವು ಹೇಳಿದ್ರಿ ಸರ್. ಇಲ್ಲಿ ತನಿಖಾ ಮ್ಯಾಜಿಸ್ಟ್ರೇಟ್ ಮುಂದೆ ಅವ್ರು ಹೇಳದಂತ ಅಂಶ ಏನು, ಸಾಕ್ಷಿದಾರ ಅಥವಾ ಏನು ಮಾಹಿತಿ ಏನಂತ ಕರಿಬಹುದು ಅದನ್ನ, ಬಾತ್ಮೀದಾರ ಅಂತ.
ಈಗ ಅವನಿಗೆ ಇಲ್ಲ, ನೀವು ಸಾಕ್ಷಿದಾರ, ಈಗ ಅವನು ಈಗ ಅದು ಕೊಲೆ ಆದಂತ ವ್ಯಕ್ತಿಯನ್ನ ಇವನು ಹೂತಿದಾನೆ ಅಂದ್ರೆ ಇವನು ಆರೋಪಿನೇ, ಆರೋಪಿನೇ.
ಇವನು ಆರೋಪಿನೇ, ಹೌದು
ಯಾಕಂದ್ರೆ ಗೊತ್ತಿದ್ದು ಇವನು ಹೇಳೋದಲ್ಲ, ಅದಕ್ಕೆ ಕಾರಣಗಳೇ ಹೇಳ್ತಾನೆ ಅವನು. ನನಗೆ ಭಯ ಇತ್ತು, ನನಗೆ ಕೊಲೆ ಹಾಕ್ತಿವಿ, ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಇತ್ತು, ಅನೇಕ ಕಾರಣಗಳಿಂದ ನಾನು ಹೆದರ್ಕೊಂಡು ಹೇಳಿಲ್ಲ. ನನಗೀಗ ನನ್ನ ಮನಸ್ಸಿನಲ್ಲಿ ಬಹಳ ನೋವಾಗಿದೆ, ಮನ ಪರಿವರ್ತನೆ ಆಗಿದೆ, ನಾನು ನನಗೆ ಮನಸ್ಸಿನಲ್ಲಿ ಇಟ್ಕೊಳ್ಳಿಕ್ ಆಗ್ತಾ ಇಲ್ಲ, ಅದಕ್ಕೆ ನಾನು ಈಗ ಬಂದು ನಿಮ್ಮ ಎದುರಿಗೆ ಧೈರ್ಯದಿಂದ ಹೇಳ್ತಾ ಇದ್ದೀನಿ. ಅಥವಾ ಅದಕ್ಕೂ ವಕೀಲರು ಎಲ್ಲಾರು ಕೆಲವೊಬ್ರು ಸಾಥಿ ಕೊಟ್ಟಿದ್ದಾರೆ ಅವ್ರಿಗೆ, ಅವ್ರಿಗೇನೋ ಅವ್ರಿಗೆ ಭರವಸೆ ಕೊಟ್ಟು ಧೈರ್ಯ ಕೊಟ್ಟು ಕರ್ಕೊಂಡ್ಬಂದು ಮಾಡಿಸಿದ್ದಾರೆ. ಅದು ನಿಜಾನ ಸುಳ್ಳು ಅನ್ನೋದು ತನಿಖೆಯಲ್ಲಿ ಗೊತ್ತಾಗ್ತದೆ. ನಾವೇ ಊಹಾಪೋಹ ನೋಡ್ರಿ, ತನಿಖೆಯಲ್ಲಿ ಊಹಾಪೋಹ ಮಾಡೋದು ತಪ್ಪು. ತನಿಖೆ ಮಾಡ್ಲಿಕ್ಕೆ ವ್ಯವಸ್ಥೆ ಅವ್ರಿಗೆ ಅವಕಾಶ ಕೊಡ್ಲಿ. ಏನು ಹೊಡ್ಲಿಲ್ಲ ಅಂದ್ರೆ ಯಾವಾಗ ಅವನ ಮೇಲೆ ಕ್ರಮ ತಗೋತಾರೆ, ಅವನು ಆರೋಪಿ ಮಾಡ್ತಾರೆ. ಯಾರಿಗೆ ನಿನಗ್ಯಾರು ಹೇಳಿದ್ರಪ್ಪ, ನಿನಗ್ಯಾರು ಈ ತರ ಮಿಸ್ಗೈಡ್ ಮಾಡಿದ್ರು, ಯಾರು ನಿನಗೆ ಇನ್ಸ್ಟಿಗೇಷನ್ ಮಾಡಿದ್ರು, ಯಾರು ನಿನಗೆ ಸುತ್ತವಣೆ ಕೊಟ್ರು ಈ ತರ ಮಾಡ್ಲಿಕ್ಕೆ, ಅದೆಲ್ಲ ಅದ್ರ ಬಗ್ಗೆ ಡಿಟೇಲ್ ಎನ್ಕ್ವೈರಿ ಮಾಡಿ ಅವನ ಮೇಲೂ ಕ್ರಮ ತಗೋತಾರೆ ಕಾನೂನುಬದ್ಧವಾಗಿ. ಅವನೇನಾದ್ರೂ ಅಕಸ್ಮಾತ್ ಸುಳ್ಳು ಹೇಳಿದ್ರೆ, ಸುಳ್ಳು ಹೇಳಿದ್ರೆ ಹೇಳದೇ ಇದ್ರೆ ಏನ್ ತನಿಖೆಯಲ್ಲಿ ಗೊತ್ತಾಗ್ತದೆ ಏನಾಗಿದೆ ಅನ್ನೋದು.
ಹೌದು, ಈತನ ಈಗ ಶರಣಾಗತಿ ಸಾಕ್ಷಿ ಅಂತ ಸರ್, ಏನಂತಾರೆ ಇದನ್ನ?
ಅದು ಏನಾಗಿದೆ, ಆರೋಪಿ ನೀವು ಅಂತ ನಾವು ತಿಳ್ಕೊತೇವೆ, ಬಟ್ ಈಗ ಅವನೇ ವಾಲಂಟ್ರಿ ಆಗಿ ಸರೆಂಡರ್ ಆಗಿದೆ, ಕೋರ್ಟ್ ಮುಂದೆ ಹಾಜರಾಗಿದೆ.
ಕೋರ್ಟ್ ವಾರಂಟ್ ಆಗಿ ಸ್ವ ಇಚ್ಛೆಯಿಂದ ಹೇಳಿಕೆ ಕೊಟ್ಟಿದ್ದಾನೆ ಮ್ಯಾಜಿಸ್ಟ್ರೇಟ್ ಮುಂದೆ, ಜಡ್ಜ್ ಮುಂದೆ.
ಹ್ಮ್ ಹ್ಮ್
ಇದೆಲ್ಲ ನಡೆದ ಕೃತ್ಯಗಳ ಬಗ್ಗೆ ಸವಿಸ್ತಾರದ ವಿವರಣೆಯನ್ನು ಕೊಟ್ಟಿದ್ದಾರೆ. ಅವನು 164 183 ಆ ಪ್ರಕಾರ ಕೊಟ್ಟಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾನೆ. ಅದು ಏನ್ ಹೇಳಿಕೆಯನ್ನ ಮುಂದೆ ಅದು ಕೋರ್ಟ್ನಿಂದ ತನಿಖಾಧಿಕಾರಿಗಳಿಗೆ ಬರ್ತದೆ, ಲಾಕ್ ಇದರಲ್ಲಿ Packet ನಲ್ಲಿ.
Yes sir. Yes sir.
ಅದು ಮುಚ್ಚಿದ ಲಕೋಟೆಯಲ್ಲಿ ಬರ್ತದೆ. ಅದನ್ನ ತೆಗೆದು ನೋಡ್ತಾರೆ, ಅದ್ರಲ್ಲಿ ಏನ್ ಹೇಳಿಕೆ ಕೊಟ್ಟನ, ಅದ್ರಲ್ಲಿ ಆರೋಪಿ ಯಾರ್ಯಾರ ಆರೋಪಿಗಳಿದ್ದಾರೆ, ಏನೇನ್ ಮಾಡಿದ್ದಾರೆ ಅಂತ ಅನ್ನೋದು ಏನಾದ್ರು ಡಿಟೇಲ್ ಹೇಳಿದ್ರೆ ತನಿಖೆಗೆ ಇನ್ನಿಷ್ಟು ಈಸಿ ಆಗ್ತದೆ.
ಹ್ಮ್ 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 ಹ್ಮ್
ಇದು ಯಾರು ನೋಡಿಲ್ಲ, ಅದು ಇನ್ನು ಅದ್ರ ಬಗ್ಗೆ ಏನೋ ಯಾರಿಗೂ ಗೊತ್ತಾಗಿಲ್ಲ.
ಹೌದು ಹೌದು.
ಅದ್ರಲ್ಲಿ ಏನಿದೆ ಅನ್ನೋದು, ಏನ್ ಹೇಳಿಕೆಗೆ ಬರ್ಕೊಂಡಿದ್ದಾರೆ ಜಡ್ಜ್ ಅನ್ನೋದು ಅವರು ಸುಮ್ ಸುಮ್ನೆ ಬರ್ಕೊಳ್ಳೋದಿಲ್ಲ.
ಹ್ಮ್
ಮ್ಯಾಜಿಸ್ಟ್ರೇಟ್ ಬರ್ಬೇಕಾದ್ರೆ ಅವ್ರು ಅದ್ರ ಪರಿಣಾಮಗಳನ್ನ ಹೇಳ್ತಾರ ಅವ್ರು, ನೋಡಪ್ಪ ನೀ ಮಾಡೋ ಹಿಂಗೆ ಹೇಳಿಕೆ ಕೊಡೋದ್ರಿಂದ ಒಬ್ಬರದು ಜೀವಾವಧಿ ಶಿಕ್ಷೆ ಆಗುವಂತ ಕೃತ್ಯಗಳ ಬಗ್ಗೆ ನೀ ಹೇಳ್ತಾ ಇದೀಯಾ, ನಿಜ ವಾಸ್ತವ ಸ್ಥಿತಿ ಹೇಳ್ಬೇಕು, ನೀನು ನಿಜವಾದ ನಿನಗೆ ಘಟನೆ ವಾಸ್ತವಿಕವಾಗಿದ್ರೆ ನೀ ಹೇಳು, ಇಲ್ಲದೆ ಇದ್ರೆ ನಿನಗೂ ತೊಂದರೆ ಆಗ್ತದೆ ಅಂತಾನೆಲ್ಲ ಕನ್ವಿನ್ಸ್ ಮಾಡಿ ಅವನಿಗೆ ಹೇಳಿಕೆ ತಗೊಂಡಿರ್ತಾರೆ.
ಹ್ಮ್ ಹ್ಮ್
ಒಂದೇ ದಿವಸನೇ ತಗೊಳ್ಳೋದಿಲ್ಲ, ಒಂದೆರಡು ದಿವಸ ಅವನಿಗೆ ಟೈಮ್ ಕೊಟ್ಟು ನೀನು ನಿಜ ಏನಿದೆ ಅನ್ನೋದು ಬಂದ್ ನಮಗೆ ಹೇಳು ಅಂತ ಹೇಳೋದು ಟೈಮ್ ಕೊಟ್ಟಿರ್ತಾರೆ.
ಹ್ಮ್
ಆಮೇಲೆ ಬಂದು ಹೇಳಿಕೆ ಮಾಡಿರ್ತಾರೆ ಮ್ಯಾಜಿಸ್ಟ್ರೇಟ್.
ಹ್ಮ್ ಹ್ಮ್ ಹ್ಮ್
ಸೊ ಇಷ್ಟೆಲ್ಲ ಲಾಂಗ್ ಪ್ರೊಸೆಸ್ ಇರ್ತದೆ.
ಹ್ಮ್
ಅವನೇನು ಸಡನ್ ಆಗಿ ಬಂದು ಬಾಯಿ ಬಂದಿದ್ದು ಹೇಳಿದ್ರೆ ನಾವು ಜಡ್ಜ್ಗಳು ಬರ್ಕೋತಾರಂತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಏನಾದ್ರೂ ಅದರಲ್ಲಿ ವ್ಯತ್ಯಾಸ ಇದ್ರೆ ಅದು ತನಿಖೆಯಲ್ಲಿ ಗೊತ್ತಾಗ್ತದಲ್ಲ.
Yes sir, yes sir. ಅಂದ್ರೆ ಇದೇನೋ ಇದು ಸಸ್ಪೆನ್ಸ್ ಸಿನಿಮಾ ತರ 3 ಗಂಟೆಯಲ್ಲಿ ಜನಗಳಿಗೆ ಏನ್ ಇವರು ಏನ್ ಮಾಧ್ಯಮಗಳು ತೋರಿಸ್ತಾ ಇದ್ರಲ್ಲ, ಏನ್ ನಾಳೆಗೆ ಎಲ್ಲ ನಾಳೆಗೆ ರಿವೀಲ್ ಆಗ್ಬಿಡುತ್ತೆ, ನಾಳೆಗೆ ಶಿಕ್ಷೆ ಆಗ್ಬಿಡುತ್ತೆ ಅನ್ನೋ ತರ ನಾವೇ ನ್ಯಾಯ ಕೊಡಿಸ್ಬಿಡ್ತೀವಿ ನಾವು ಉನ್ಮಾದದಲ್ಲಿ ಇದ್ದಾರೆ ಎಲ್ಲರೂ.
ಒಬ್ರು ಕ್ಯೂರಿಯಾಸಿಟಿ, ಅದೇ ಹೇಳ್ದಲ್ಲ, ಎರಡು ಗ್ರೂಪ್ಗಳಾಗಿದ್ದಾವೆ.
ಹಾ ಹಾ
ನಾನು ಅಬ್ಸರ್ವ್ ಮಾಡ್ತಾ ಇದ್ದೇನೆ, ಕೆಲವೊಂದು ಯೂಟ್ಯೂಬ್ ನಲ್ಲಿ ನೋಡ್ತಾ ಇದ್ದೇನೆ. ಒಂದು ಗ್ರೂಪ್ ಈ ಕಡೆ ಮಾತಾಡ್ತದೆ, ಒಂದು ಗ್ರೂಪ್ ಆ ಕಡೆ ಮಾತಾಡ್ತದೆ. ಎಲ್ಲ ಇವೆಲ್ಲ TRP GRP ಅವರು ಇದ್ರ ಸಲುವಾಗಿ ಮಾಡ್ತಾರೆ, ಮಾಡ್ಲಿ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಬಟ್ ಅದ್ರಲ್ಲಿಂದ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಹೋಗ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್.
ತಪ್ಪು ಮೆಸೇಜ್ ಅನ್ನು ಹೋಗ್ಬಾರ್ದು ಯಾರ ಬಗ್ಗೆ ಅಲ್ಲಿ. ವೃತಃ ಅವ್ರಿಗೆ ಅವರು ಇದಕ್ಕೆ ಚರಿತ್ರೆಗೆ ಇದು ಮಾಡಬಾರ್ದು, ಕಳಂಕ ತರುವಂತ ಕೆಲಸ ಮಾಡಬಾರ್ದು ಯಾರೇ ಆಗ್ಲಿ, ಅಲ್ವಾ?
Yes yes sir, yes sir, yes.
ಯಾರೇ ಆಗ್ಲಿ ಅನ್ಯಾಯ ಆಗಿದ್ರೆ ಅನ್ಯಾಯಕ್ಕೂ ನಾವು ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ಲಿ, ಕಾನೂನುಬದ್ಧವಾಗಿ ಮಾಡ್ಲಿ.
ಹ್ಮ್ ಹ್ಮ್. ಬಹಳ ಹಾ ಹ್ಮ್ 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 ಹ್ಮ್
ಯಾರಿಗೆ ಅನ್ಯಾಯ ಆಗಿರ್ತದೆ, ಯಾರು ಅತ್ಯಾಚಾರಕ್ಕೆ ಒಳಗಿರ್ತಾರೆ, ಯಾರಿಗೆ ಕೊಲೆ ಆಗಿರ್ತದೆ ಅಂತವ್ರಿಗೆ ನ್ಯಾಯ ಸಿಗ್ಲಿ.
ಹ್ಮ್. Yes sir. ಬಹಳ ಸವಿಸ್ತಾರವಾಗಿ ಮಾತಾಡಿದ್ರಿ ಸರ್. ಒಂದ್ ದಶಕದ ಹಿಂದೆ ನೀವು ಮಾತಾಡ್ಸಿದ್ದು, ಇವತ್ತು ಅದೇ ಟೋನಲ್ಲಿ ಮಾತಾಡ್ತಾ ಇದ್ದೀರಾ, ಅದೇ ನಿಮ್ಮ ಇದು ದಕ್ಷತೆ ಕಾಣಿಸ್ತದೆ. ಮಾತನಾಡಿದ ಧನ್ಯವಾದಗಳು ಸರ್. ನಮಸ್ಕಾರ.
Thank you, thank you, ನಮಸ್ತೆ, ನಮಸ್ತೆ.
ನಮಸ್ತೆ ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.